ಹೊಸ ಸಿಮ್ ಖರೀದಿ ಸುಲಭವಲ್ಲ, ಮೂರು ವರ್ಷ ಬ್ಯಾನ್, ನ್ಯೂ ರೂಲ್ಸ್ ಜಾರಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನ್ಯೂ ರೂಲ್ಸ್ ಹೊಸ ಸಿಮ್ ಖರೀದಿ ಸುಲಭವಲ್ಲ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಭಾರತದಲ್ಲಿ ಹಲವು ನಿಯಮಗಳು ಬದಲಾಗಲಿವೆ. ಕೆಲವು ನಿಯಮಗಳು ಇನ್ನಷ್ಟು ಕಠಿಣವಾಗಲಿದೆ. ಸಿಮ್ ಕಾರ್ಡ್ಗಳ ವಿಚಾರದಲ್ಲಿ ಇದೀಗ ಸರ್ಕಾರವು ಮಹತ್ತರ ಬದಲಾವಣೆಗಳನ್ನು ತಂದಿದೆ. ಹೊಸ ನಿಯಮ ಏನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಎಲ್ಲರಲ್ಲೂ ಈಗ ಹೊಸ ವರ್ಷವನ್ನು ಬರಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಹಲವು ನಿಯಮಗಳು ಅಪ್ಡೇಟ್ ಆಗಿದೆ. ಯು ಪಿ ಐ, ಸಿಲಿಂಡರ್ ಪಾವತಿ ಸೇರಿದಂತೆ ಹಲವು ನಿಯಮಗಳು ಬದಲಾಗುತ್ತಿದೆ. ಕೆಲವು ನಿಯಮಗಳು ಮತ್ತಷ್ಟು ಕಠಿಣವಾಗಲಿದೆ. ಈಗ ಕಠಿಣವಾಗುತ್ತಿರುವ ನಿಯಮಗಳ ಪೈಕಿ ಟೆಲಿಕಾಂ ಕ್ಷೇತ್ರದ ನಿಯಮ ಕೂಡ ಒಂದಾಗಿದೆ. ಇನ್ನು ಮುಂದೆ ಹೊಸ ವರ್ಷದಿಂದ ಹೊಸ ಸಿಮ್ ಕಾರ್ಡ್ ಖರೀದಿ ಸುಲಭವಲ್ಲ. ಇಷ್ಟೇ ಅಲ್ಲ, ನೀವು ಬೇರೆಯವರ ಹೆಸರಿನಲ್ಲಿ ಸಿಮ್ ಖರೀದಿಸುವುದು ಕೂಡ ಸುಲಭವಲ್ಲ. ಒಂದು ವೇಳೆ ನಿಯಮವನ್ನು ಉಲ್ಲಂಘಿಸಿದರೆ ಮೂರು ವರ್ಷ ಬ್ಯಾನ್ ಸೇರಿದಂತೆ ಹಲವು ಕಠಿಣ ಶಿಕ್ಷೆಗಳು ಇಂದಿನಿಂದ ಜಾರಿಯಾಗಲಿದೆ. ಇನ್ಮುಂದೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಹೊಸ ಹಾಗೂ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿ ಮಾಡಲಿದೆ. ಪ್ರಮುಖವಾಗಿ ಭಾರತದಲ್ಲಿ ಮೊಬೈಲ್ ಬಳಕೆದಾರರು ಸೈಬರ್ ವಂಚನೆ, ಅನಾಮಿಕ ಕರೆಗಳು, ಸ್ಪ್ಯಾಮ್ ಕಾಲ್ ಸೇರಿದಂತೆ ಹಲವು ಅನಗತ್ಯ ಕರೆಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದೆಲ್ಲದರಿಂದ ಗ್ರಾಹಕರಿಗೆ ಮುಕ್ತಿ ನೀಡುವ ಸಲುವಾಗಿ ಟೆಲಿಕಮ್ಯುನಿಕೇಷನ್ ಜನವರಿ ಒಂದರಿಂದ ಹೊಸ ನಿಯಮವನ್ನು ಜಾರಿ ಮಾಡಲಿದೆ. ಇನ್ಮುಂದೆ ಗ್ರಾಹಕರೇ ಬೇರೆಯವರ ಹೆಸರಿನಲ್ಲಿ ಸಿಮ್ ಖರೀದಿಸುವಂತಿಲ್ಲ. ನಕಲಿ ದಾಖಲೆಗಳು ಅಥವಾ ಇನ್ಯಾವುದೇ ರೂಪಗಳಲ್ಲಿ ಹೊಸ ಸಿಮ್ ಖರೀದಿಯು ನಿಯಮ ಬಿಗಿಯಾಗಿದೆ. ಒಂದು ವೇಳೆ ನಿಯಮವನ್ನು ಉಲ್ಲಂಘಿಸಿದರೆ ಮೂರು ವರ್ಷ ಬ್ಯಾನ್ ಶಿಕ್ಷೆಗೆ ಒಳಗಾಗುವಿರಿ. ಮೂರು ವರ್ಷ ಬ್ಯಾನ್ ಆದವರಿಗೆ ಟೆಲಿಕಮ್ಯುನಿಕೇಷನ್ ಹೊಸ ಸಿಮ್ ನೀಡುವುದಿಲ್ಲ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.